ನಮಸ್ಕಾರ ಎಲ್ರಿಗೂ, ತಮಗೆಲ್ಲರಿಗೂ ಸ್ಪರ್ಧಾ ಕಾಲಾಗ್ನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಮಹಾಂತೇಶ್ ಇಟಗಿ. ಸ್ನೇಹಿತರೆ, ಹಲವಾರು ದಿನಗಳಿಂದ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ರೀತಿಯಾದಂಥ ವಿಡಿಯೋನ ಮಾಡಲಾಗುತ್ತಿಲ್ಲ. ಕಾರಣ ಒಂದು ಡ್ಯೂಟಿಯ ಬಿಜಿ ಶೆಡ್ಯೂಲ್ ಇರೋದ್ರಿಂದ ಯಾವುದೇ ರೀತಿಯಾದಂಥ ವಿಡಿಯೋನ ಮಾಡಲಾಗುತ್ತಿಲ್ಲ. ಸೊ ಆದರೆ ಇವತ್ತಿನ ಇರ್ತಕ್ಕಂಥ ಏನು ಮುಂದೆ ನಡೀತಕ್ಕಂಥ ಏನು ಎಕ್ಸಾಮ್ ಏನಿದೆ, so C R D R non H K exam ಸಂಬಂಧಪಟ್ಟಂತೆ ಸೊ ಪರೀಕ್ಷೆಗೆ ಯಾವ ರೀತಿಯಾಗಿ ಹೋಗಬೇಕು ಎಂಬುದರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಒಂದು ಈ ಒಂದು ವಿಡಿಯೋ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದ್ರೆ ಸೊ ಪರೀಕ್ಷೆಗೆ ಯಾವ ರೀತಿಯಾಗಿ ಎದುರಿಸಬೇಕಾಗಿರ್ಬೋದು, ಹಾಗೆ ಈ ಒಂದು ಪರೀಕ್ಷೆಗೆ ಯಾವ ರೀತಿಯಾದ ಬಟ್ಟೆಯನ್ನು ಹಾಕಿಕೊಂಡು ಹೋಗಬೇಕಿರೋದು ಎರಡೂ ಕೂಡ ಇಂಪಾರ್ಟೆಂಟ್ ಆಗಿರ್ತವೆ. ಯಾಕಂದ್ರೆ ಸೊ ಮೊನ್ನೆ ನಡೆದಂತ ಏನೋ ಒಂದು ಪಿ ಎಸ್ ಐ ಎಕ್ಸಾಮ್ ಇದೆ. ಸೊ ಈ ಒಂದು ಪಿ ಎಸ್ ಐ ಎಕ್ಸಾಮ್ ಅಲ್ಲಿ ಕೂಡ ವಸ್ತ್ರ ಸಂಹಿತೆನ ಜಾರಿಗೆ ಮಾಡಿದ್ರು. ಸೊ ಕಾರಣಾಂತರಗಳಿಂದ ಏನು ಅಭ್ಯರ್ಥಿಗಳಿರ್ತಾರೆ, ಸೊ ಅದನ್ನ ನಿರ್ಲಕ್ಷಿಸಿ ಏನೋ ಒಂದು ಪರೀಕ್ಷಾ ಕೊಠಡಿಗೆ ಹೋಗಿರ್ತಾರೆ. ಸೊ ಅಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನ್ ಮಾಡಿದಾರೆ, ಕೆಲವೊಂದಿಷ್ಟು ವಸ್ತ್ರ ಸಂಹಿತೆಗೆ ಸಂಬಂಧಪಟ್ಟಂತೆ ಫಜೀತಿಯನ್ನ ಪಟ್ಟರು. ಸೊ ಆ ಒಂದು ವಸ್ತ್ರ ಸಂಹಿತೆಗೆ ಸಂಬಂಧಪಟ್ಟಂತೆ ನೀವು ಕೂಡ ಆ ಏನು ಈ ಒಂದು ಬಟ್ಟೆ ಯಾವ ರೀತಿಯಾದಂತಹ ಬಟ್ಟೆಯನ್ನು ಹಾಕಿಕೊಂಡು ಹೋಗಬೇಕೆಂಬುದರ ಬಗ್ಗೆ ಈಗಾಗಲೇ ಏನೊಂದು ಇಲಾಖೆ ಕೂಡ ಈ ಒಂದು C R D R non H K exam ಸಂಬಂಧ ಸಂಬಂಧಪಟ್ಟಂತೆ ಬಟ್ಟೆ ಸಂಹಿತೆಯನ್ನ ಜಾರಿ ಮಾಡ್ತಾರೆ. ಸೊ ಆ ಒಂದು ಬಟ್ಟೆಯನ್ನು ಮಾತ್ರ ನೀವು ಈ ಒಂದು ಎಕ್ಸಾಮ್ಗೆ ಹಾಕೊಂಡು ಹೋಗಬೇಕಾಗಿರ್ತದೆ. ಸೊ ಅದೇ ರೀತಿಯಾಗಿ ಈ ಒಂದು ಪರೀಕ್ಷೆನ ಯಾವ ರೀತಿ ಎದುರಿಸಬೇಕೆಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು ವಿಡಿಯೋ ಸೊ ಈ ಒಂದು C R D R non H K exam ಅನ್ನ ಏನು ಎದುರಿಸಕೊಟ್ಟಿದ್ದಾರೆ ಇಪ್ಪತ್ತೆಂಟನೇ ತಾರೀಕು ಇರ್ತಕ್ಕಂಥದ್ದು, ಸೊ ಅವರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ ಆಗಿರ್ತದ. ಸೊ ಆ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ ಅಂತ ಹೇಳ್ತೀನಿ. ಹಾಗಾಗಿ ಸ್ನೇಹಿತರೆ, ಸೊ ಪರೀಕ್ಷೆ ಏನಿರ್ತಕ್ಕಂಥದ್ದು ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಸೊ ಈ ಒಂದು ಪರೀಕ್ಷೆ ಇರ್ತಕ್ಕಂಥದ್ದು ಎಷ್ಟನೇ ತಾರೀಕು ಅಂದ್ರೆ ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಒಂದು ಪರೀಕ್ಷೆ ನಡೆಯಲಿದೆ. ಸೊ ಸಮಯ ಹನ್ನೊಂದರಿಂದ ಹನ್ನೆರಡು ಮೂವತ್ತರವರೆಗೆ, ಅಂದ್ರೆ ತೊಂಬತ್ತು ನಿಮಿಷದ ಕಾಲಾವಕಾಶ ಅಥವಾ ಒಂದೂವರೆ ಗಂಟೆಗಳ ಕಾಲ ಈ ಒಂದು ಪರೀಕ್ಷೆನ ಬರೆಯೋದಕ್ಕೆ ನಿಮಗೆ ಸಮಯಾವಕಾಶ ಇರ್ತದೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪರೀಕ್ಷೆಯಲ್ಲಿ ಇರ್ತಕ್ಕಂಥದ್ದು ಒಟ್ಟು ಹುದ್ದೆಗಳು ಎಷ್ಟಪ್ಪ ಅಂದ್ರೆ ಸೊ ಮೂರ್ ಸಾವಿರದ ಅರವತ್ನಾಲ್ಕು ಹುದ್ದೆಗಳಿರ್ತವೆ. ಎಷ್ಟು ಪೋಸ್ಟ್ ಇದಾವೆ ಅಂದ್ರೆ ಈ ಒಂದು C R D R non H K ಸಂಬಂಧಪಟ್ಟಂತೆ ಸೊ ಮೂರ್ ಸಾವಿರದ ಅರವತ್ನಾಲ್ಕು ಪೋಸ್ಟ್ಗಳಿದ್ದು, ಸೊ ಈ ಒಂದು ಪೋಸ್ಟ್ಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎಷ್ಟು ಜನ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅಭ್ಯ ಅರ್ಜಿ ಸಲ್ಲಿಸಿದ್ದಾರೆ ಅಂತಂದ್ರೆ ಸೊ ಮೂರ್ ಲಕ್ಷ ಹದಿನೆಂಟು ಸಾವಿರಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ ನಮಗೆ ಕಂಡುಬರ್ತದೆ. ಸ್ನೇಹಿತರೆ, ಇಲ್ಲಿ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಇತ್ತೀಚಿನ ಒಂದು ಅವಧಿಯಲ್ಲಿ ನೇಮಕಾತಿಯನ್ನು ನಾವು ಗಮನಿಸಿದ್ರೆ ಸೊ ಅತಿ ಹೆಚ್ಚು ನೇಮಕಾತಿ ಒಂದು ಈ ಒಂದು ಸಿ ಆರ್ ಡಿ ಆರ್ ಗೆ ಸಂಬಂಧಪಟ್ಟಂತೆ ಕರೆಯಲಿದೆ. ಸೊ ಒಟ್ಟಾರೆಯಾಗಿ ಮೂರ್ ಸಾವಿರದ ಅರವತ್ನಾಲ್ಕು ಹುದ್ದೆಗಳು ಈ ಒಂದು ನೇಮಕಾತಿಯಲ್ಲಿ ಕರೆದ್ರೆ ಸೊ ಎಷ್ಟು ನೇಮಕಾತಿಯ ಪೋಸ್ಟ್ಗಳಿದಾವೆ, ಅದೇ ರೀತಿಯಾಗಿ ಇಲ್ಲಿ ಅರ್ಜಿ ಸಂಖ್ಯೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಸೊ ಆ ರೀತಿಯಾಗಿರೋದ್ರಿಂದ ಸೊ ಕಾಂಪಿಟಿಷನ್ ಕೂಡ ಯಾವತ್ತಿದ್ರೂ ಹೈ ಇದೆ. ಸೊ ಅದೇ ರೀತಿಯಾಗಿ ಕೂಡ ಪೋಸ್ಟ್ಗಳ ಸಂಖ್ಯೆಯನ್ನು ಕೂಡ ಹೈ ಇದೆ. ಸೊ ಹೆಚ್ಚು ಪೋಸ್ಟ್ಗಳಿದಾವೆ, ಹಾಗೆ ಹೆಚ್ಚು ಸಂಖ್ಯೆಯ ಕಾಂಪಿಟಿಷನ್ ಕೂಡ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತಿದೆ. ಸೊ ಆ ರೀತಿಯಾಗಿರೋದ್ರಿಂದ ಸೊ ನಾವು ಪರೀಕ್ಷೆಯನ್ನು ಯಾವ ರೀತಿಯಾಗಿ ಎದುರಿಸಬೇಕಾಗಿದ್ದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಯಾಕಂದ್ರೆ ಸ್ನೇಹಿತರೆ, ಈಗಾಗಲೇ ಹೇಳಿದಾಗೆ ಸೊ ಪರೀಕ್ಷೆಯಲ್ಲಿರ್ತಕ್ಕಂಥದ್ದು ಸೊ ಪೋಸ್ಟ್ಗಳ ಸಂಖ್ಯೆ ಮೂರ್ ಸಾವಿರದ ಅರವತ್ನಾಲ್ಕು ಇರೋದ್ರಿಂದ ಸೊ ಅಭ್ಯರ್ಥಿಗಳ ಸಂಖ್ಯೆನೂ ಹೆಚ್ಚಾಗಿರೋದ್ರಿಂದ ಸೊ ಕಾಂಪಿಟೇಷನ್ ಯಾವಾಗಿದ್ರು ಹೆಚ್ಚಾಗಿರುತ್ತದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವು ತಯಾರಿಯನ್ನ ಈಗಾಗಲೇ ನಡೆಸಿದ್ದೀರಿ. ಸೊ ಈ ರೀತಿಯಾಗಿರ್ತಕ್ಕಂಥ ಪರೀಕ್ಷೆಯನ್ನು ನಾವು ಯಾವ ರೀತಿಯಾಗಿ ಎದುರಿಸಬೇಕು ಅನ್ನೋದು ಸೊ ನಿಮ್ಮ ಮೇಲೆ ಇರತಕ್ಕಂಥದ್ದು. ಹಾಗಾದ್ರೆ ಸ್ನೇಹಿತರೆ, ಸೊ ನೆಕ್ಸ್ಟ್ ನೋಡ್ತಾ ಹೋಗೋದಾ, ಸೊ ಯಾವ ರೀತಿಯಾದಂಥ ಬಟ್ಟೆಯನ್ನ ಹಾಕಿಕೊಂಡು ಹೋಗ್ಬೇಕು. ಸೊ ಈಗಾಗಲೇ ಹೇಳಿದಾಗೆ ಪಿ ಎಸ್ ಐಗೆ ಮೊನ್ನೆ ನಡೆತಕ್ಕಂಥ ಒಂದು ಪಿ ಎಸ್ I exam ನಲ್ಲಿ ಸೊ ಬಟ್ಟೆ ಬಟ್ಟೆ ಸಂಹಿತೆಯನ್ನ ಜಾರಿಗೆ ಮಾಡಿದ್ರು. ಸೊ ಆ ಒಂದು ಬಟ್ಟೆ ಸಂಹಿತೆ ಏನಾಗಿದೆ, ಕೆಲವೊಂದಿಷ್ಟು ಅಭ್ಯರ್ಥಿಗಳು ಏನ್ ಮಾಡಿದ್ರು, ಸೊ ಏನು ಬಟ್ಟೆ ಸಂಹಿತೆಯನ್ನು ಜಾರಿಗೆ ಮಾಡಿದ್ದಾರೆ. ಸೊ ಆ ಒಂದು ಬಟ್ಟೆನ ಹಾಕಿಕೊಂಡು ಹೋದ್ರು ನಡೀತದ, ಹಂಗೆ ಬೇರೆ ಬಟ್ಟೆನ ಹಾಕಿಕೊಂಡು ಹೋಗೋದು ನಡೀತದ ಅಂತೇಳಿ ಸೊ ಬೇರೆ ಬೇರೆ ಆದಂತ ಬಟ್ಟೆನ ಹಾಕಿಕೊಂಡು ಈ ಒಂದು ಪರೀಕ್ಷೆಗೆ ಹೋಗಿರ್ತಾರೆ. ಸೊ ಪರೀಕ್ಷಾ ಕೊಠಡಿಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಸೊ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಸೊ ಆ ಒಂದು ಬಟ್ಟೆನ ತೆಗೆಸಿ ಸೊ ಏನು ವಸ್ತ್ರ ಸಂಹಿತೆ ಏನಿತ್ತು ಸೊ ಆ ಒಂದು ಬಟ್ಟೆನ ಹಾಕಿಕೊಂಡು ಬರಲು ಹೋಗಿರ್ತಾರೆ. ಸೊ ಆ ರೀತಿಯಾದಂತ ಫಜೀತಿ ನಿಮಗೂ ಕೂಡ ಆಗದರೆ ಅಂತ ಸೊ ಈಗಾಗಲೇ ಅವರು ವಸ್ತ್ರ ಸಂಹಿತೆಯನ್ನ ಜಾರಿಗೆ ಮಾಡಿದ್ದಾರೆ. ಸೊ ಯಾವ ರೀತಿಯಾದಂತ ವಸ್ತ್ರಗಳನ್ನ ಅಥವಾ ಯಾವ ರೀತಿಯಾದಂತ ಬಟ್ಟೆಗಳನ್ನ ನೀವು ಹಾಕಿಕೊಂಡು ಹೋಗಬೇಕು ಎಂಬುದರ ಬಗ್ಗೆ ಸೊ ಈಗಾಗಲೇ ವಸ್ತ್ರ ಸಂಹಿತೆಯಲ್ಲಿ ಜಾರಿ ಮಾಡ್ತಾರೆ. ಹಾಗಾದ್ರೆ ಈ ಒಂದು ಪರೀಕ್ಷೆಗೆ ಯಾವ ರೀತಿಯಾದಂತಹ ಬಟ್ಟೆಗಳನ್ನ ನಾವು ಹಾಕಿಕೊಂಡು ಹೋಗ್ಬೇಕಂದ್ರೆ, ಸೊ ಪುರುಷ ಮತ್ತು ತೃತೀಯ ಲಿಂಗಿ ಪುರುಷ ಅಭ್ಯರ್ಥಿಗಳು ಅರ್ಧ ತೋಳಿನ ಶರ್ಟ್ಗಳನ್ನ ಕಡ್ಡಾಯವಾಗಿ ಧರಿಸುವುದು. ಸೊ ಏನಿದೆ ಅಂತಂದ್ರೆ, ಸೊ ಅರ್ಧ ತೋಳಿನ ಶರ್ಟ್ಗಳನ್ನ ಕಡ್ಡಾಯವಾಗಿ ಧರಿಸೋದಂದ್ರೆ ಯಾವುದೇ ರೀತಿಯಾದಂತಹ ಫುಲ್ ಶರ್ಟ್ಗಳನ್ನ ಹಾಕಿಕೊಂಡು ಹೋಗೋದಿಲ್ಲ. ಸೊ ಅದೇ ರೀತಿಯಾಗಿ ಅರ್ಧ ಶರ್ಟ್ಗಳನ್ನ ಹಾಕಿಕೊಂಡು ಹೋಗಬೇಕು. ಸಾಧ್ಯವಾದಷ್ಟು ಕಾಲರ್ ರಹಿತ ಶರ್ಟ್ಗಳನ್ನ ಧರಿಸುವುದು. ಸೊ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಿ, ಸೊ ಇದೇನಿದೆ ಕಾಲರ್ ಇದೆ. ಸೊ ವಿದೌಟ್ ಕಾಲರ್ ಅಂತ ಬರುತ್ತೆ, ಅಂದ್ರೆ ರೌಂಡ್ ಕಾಲರ್ ಏನಿರುತ್ತಲ್ಲ, ರೌಂಡ್ ಕಲರ್ ಟಿ ಶರ್ಟ್ ಗಳೇನಿರ್ತಾವಲ್ಲ, ಸೊ ರೌಂಡ್ ಕಲರ್ ಇರ್ತಕ್ಕಂಥ ಟಿ ಶರ್ಟ್ ಗಳನ್ನ ನೀವು ಹಾಕಿಕೊಂಡು ಹೋದ್ರೆ ಒಳ್ಳೇದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಸೊ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಜೀಪ್ ಪ್ಯಾಕೆಟ್ಗಳು ಮತ್ತೆ ದೊಡ್ಡ ಬಟನ್ಗಳಿರುವಂತಹ ಶರ್ಟ್ಗಳನ್ನು ಧರಿಸೋಕ್ಕಲ್ಲ. ಸೊ ಶರ್ಟ್ಗಳಿಗೆ ತುಂಬಾ ಪ್ಯಾಕೆಟ್ಗಳಿರ್ತವೆ. ಸೊ ಅದೇ ರೀತಿಯಾಗಿ ಇಲ್ಲಿ ಬಟನ್ಸ್ಗಳು ಕೂಡ ಇರ್ತವೆ. ಅಂತ ಒಂದು ಶರ್ಟ್ಗಳನ್ನ ಸೊ ಇಲ್ಲಿ ಧರಿಸೋಗಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಜೀನ್ಸ್ ಪ್ಯಾಂಟ್ ಮತ್ತು ಹೆಚ್ಚಿನ ಜೇಬುಗಳಿಂದಿರುವಂತಹ ಪಾಕೆ ಪ್ಯಾಂಟ್ಗಳನ್ನ ಸೊ ಧರಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಜೀನ್ಸ್ ಪ್ಯಾಂಟ್ಗಳಿರ್ತವೆ. ಸೊ ಜೀನ್ಸ್ ಪ್ಯಾಂಟ್ಸ್ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಸೊ ಹಲವಾರು ಪ್ಯಾಕೆಟ್ಗಳಿರ್ತವೆ. ಸೊ ಅದೇ ರೀತಿಯಾಗಿ ಜೇಬುಗಳು ಕೂಡ ಇರ್ತವೆ. ಸೊ ಹಾಗೆ ಇಲ್ಲಿ ಏನು ಇಂಪಾರ್ಟೆಂಟ್ ಆಗಿ ಕೊಟ್ಟಿರ್ತಕ್ಕಂಥ ಏನಪ್ಪಾ ಅಂದ್ರೆ, ಸೊ ಯಾವುದೇ ರೀತಿಯಾದ ಈ ಒಂದು ಪ್ಯಾಂಟ್ಗಳಿಗೆ ಸೈಡ್ ಜೀಪ್ಗಳಲ್ಲಿ ಅಂದ್ರೆ ನೈಟ್ ಪ್ಯಾಂಟ್ಗಳನ್ನ ಧರಿಸೋದು ಸೂಕ್ತ ಅಂತ ನಾನು ಹೇಳ್ತೀನಿ. ಸೊ ನೈಟ್ ಪ್ಯಾಂಟ್ ಧರಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಸೊ ಇದಕ್ಕೆ ಜಾಸ್ತಿ ಆದಂತ ಯಾವ್ದು ಪಾಕೆಟ್ಗಳಿರಲ್ಲ, ಕೇವಲ ಎರಡು ಪಾಕೆಟ್ಗಳು ಸೈಡ್ ಇರ್ತವೆ. ಆದ್ರೆ ಈ ಒಂದು ಪಾಕೆಟ್ಗಳಿಗೆ ಸಾಧ್ಯವಾದಷ್ಟು ಜೀಪ್ ಇರೋದಿಲ್ಲ. ಸೊ ಆ ಒಂದು ಜೀಪ್ ಇಲ್ಲದೆ ಇರದಂತ ಪಾ ಏನು ಪ್ಯಾಂಟ್ಗಳಿರ್ತವೆ, ಅವುಗಳನ್ನ ಧರಿಸ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಸ್ನೇಹಿತರೆ, ಪರೀಕ್ಷಾ ಕೇಂದ್ರದ ಒಳಗೆ ಯಾವುದೇ ರೀತಿಯಾಗಿ ಅಂತಂದ್ರೆ ಸ್ಲಿಪ್ಪರ್ಗಳನ್ನ ಧರಿಸ್ಕೊಂಡು ಹೋಗಿ. ಯಾವುದೇ ರೀತಿಯಾದ ಸ್ಯಾಂಡಲ್ಗಳಾಗಿರ್ಬೋದು, ದೊಡ್ಡ ಶೂಸ್ಗಳಾಗಿರ್ಬೋದು, ಸೊ ಅವ್ರಿಗೆ ಅವುಗಳನ್ನ ಏನ್ ಮಾಡಿ ಬಾ ಏನ್ ಮಾಡಿ ಅಂತಂದ್ರೆ ಧರಿಸ್ಕೊಂಡು ಹೋಗಬೇಡಿ. ಏನ್ ಕೊಟ್ಟಿದ್ದಾರೆ ಅಂದ್ರೆ ಶೂಗಳನ್ನ ನಿಷೇಧಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಸಂಪೂರ್ಣವಾಗಿ ಯಾವುದೇ ರೀತಿಯಾದಂತಹ ಶೂಸ್ಗಳನ್ನ ಹಾಕಿಕೊಂಡು ಹೋಗಬೇಡಿ. ಸೊ ನಾರ್ಮಲ್ ಆಗಿರ್ತಕ್ಕಂಥ ಸ್ಲಿಪ್ಪರ್ಗಳನ್ನ ಹಾಕೊಂಡು ಹೋಗಿ. ಅದೇ ರೀತಿಯಾಗಿ ಇನ್ನು ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕುತ್ತಿಗೆ ಸುತ್ತ ಯಾವುದೇ ರೀತಿಯಾದಂತಹ ಲೋಹಗಳ ಆಭರಣಗಳು ಅಥವಾ ಉಂಗುರ ಮತ್ತು ಖಡ್ಗಗಳನ್ನ ಧರಿಸುವುದು ಕೂಡ ನಿಷೇಧಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಏನು ಆ ಕೆಲವೊಂದಿಷ್ಟು ಹುಡುಗರು ಕೈಯಲ್ಲಿ ಖಡ್ಗಗಳನ್ನ ಹಾಕೊಂಡಿರ್ಬೋದು. ಸೊ ಲೇಡೀಸ್ಗಳು ಏನ್ ಮಾಡ್ತಾರೆ, ಕೊರಳಲ್ಲಿ ಯಾವುದೇ ರೀತಿಯಾದಂತ ಸೊ ಆಭರಣಗಳ ಹಾಕೊಂಡು ಹೋಗೋದಾಗಿರ್ಬೋದು. ಹಾಗೆ.
ಇನ್ನಿತರ ಆಭರಣಗಳನ್ನು ಧರಿಸುವುದು ಕೂಡ, ಹಾಗೆ ಉಂಗುರಗಳನ್ನ ಧರಿಸುವುದು ಕೂಡ ಇಲ್ಲಿ ನಿಷೇಧಿಸಲಾಗಿದೆ. ಸೊ ಸ್ನೇಹಿತರೆ, ಏನಪ್ಪಾ ಅಂದ್ರೆ ಲೇಡೀಸ್ ಗಳಿಗೆ ಏನಾಗಿದೆ ಅಂತಂದ್ರೆ, ಸೊ ಈ ಒಂದು ಲೇಡೀಸ್ ಗಳಿಗೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಪರೀಕ್ಷೆ ಇರುವುದಿಲ್ಲ. ಯಾಕಂದ್ರೆ ಸಿ ಆರ್ ಡಿ ಆರ್ ಈಗಾಗಲೇ ಹೇಳಿದ ಹಾಗೆ ಸೊ ಏನು ಪುರುಷ ಮತ್ತು ಪುರುಷ ತೃತೀಯಲಿಂಗಿ ಅಭ್ಯರ್ಥಿಗಳಿಗೆ ಮಾತ್ರ ಇರೋದ್ರಿಂದ ಸೊ ಇಲ್ಲಿ ಮಹಿಳೆಯರಿಗೆ ಮಹಿಳೆಯರಿಗೆ ಅಪ್ಲಿಕೇಶನ್ ಹಾಕೋದಾಗಿರ್ಬೋದು, ಹಾಗೆ ಪರೀಕ್ಷೆಯನ್ನು ನಡೆಸಲಿಕ್ಕಾಗೋದಿಲ್ಲ. ಸೊ ಏನು ಪುರುಷ ಅಭ್ಯರ್ಥಿಗಳಿರ್ತಾರೆ, ಸೊ ಇವ್ರು ಏನ್ ಮಾಡಬಹುದು ಅಂತಂದ್ರೆ, ಸೊ ಕೊರಳಲ್ಲಿ ಯಾವುದೇ ರೀತಿಯಾದಂತಹ ಏನೊಂದು ಲೋಹದ ಐಟಮ್ಗಳು ಅಥವಾ ಲೋಹದ ಆಭರಣಗಳು ಹಾಕಿಕೊಳ್ಳೋದಾಗಿರ್ಬೋದು, ಹಾಗೆ ಉಂಗುರಗಳನ್ನು ಹಾಕಿಕೊಳ್ಳೋದಾಗಿರ್ಬೋದು, ಹಾಗೆ ಖಡ್ಗಗಳನ್ನು ಧರಿಸುವುದಾಗಿರ್ಬೋದು, ಇವುಗಳೆಲ್ಲವೂ ಕೂಡ ನಿಷೇಧಿಸಲಾಗಿದೆ. ಸ್ನೇಹಿತರೆ, ಪರೀಕ್ಷೆಗೆ ಯಾವ ರೀತಿಯಾಗಿ ಹೋಗ್ಬೇಕಂದ್ರೆ, ಸೊ ಇಲ್ಲಿ ಈಗಾಗಲೇ ಹೇಳಿದಾಗೆ ಒಂದು ರೌಂಡ್ ಕಲರ್ ಇರ್ತಕ್ಕಂಥ ಒಂದು ಟಿ ಶರ್ಟ್ ಅನ್ನು ತಗೊಳ್ಳಿ, ಒಂದು ಸಾಮಾನ್ಯ ಆಗಿರ್ತಕ್ಕಂಥದ್ದು, ಹಾಗೆ ಒಂದು ನೈಟ್ ಪ್ಯಾಂಟ್ ಆಗಿರಲಿ. ಸೊ ಸಾಧ್ಯವಾದಷ್ಟು, ಯಾಕಂದ್ರೆ ನೈಟ್ ಪ್ಯಾಂಟ್ ಅಲ್ಲಿ ಯಾವುದೇ ರೀತಿಯಾದ ನಿಮಗೆ ಕಿರಿಕಿರಿ ಇರೋದಿಲ್ಲ. ಸೊ ನಾರ್ಮಲ್ ಆಗಿರ್ತಕ್ಕಂಥ ಒಂದು ಸ್ಲೀಪರ್ ಅನ್ನ ತೆಗೆದುಕೊಂಡು ಹೋಗಿ ಅಂತ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಇನ್ನು ಏನ್ ತೆಗೆದುಕೊಂಡು ಹೋಗಬೇಕು ಸ್ನೇಹಿತರೆ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ, ಈ ಒಂದು ಸಿ ಆರ್ ಡಿ ಆರ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಮೊದಲ ಬಾರಿಗೆ ಈ ಒಂದು ಪರೀಕ್ಷೆನ ಬರಿತಿರ್ತೀರಿ. ಸೊ ಅವರಿಗೆ ಏನ್ ತೆಗೆದುಕೊಂಡು ಹೋಗ್ಬೇಕಪ್ಪ ಎಕ್ಸಾಮ್ಗೆ ಅನ್ನೋದು ಒಂದು ಪ್ರಶ್ನೆ ಇರ್ತದ. ಸೊ ಅಂತ ಅಭ್ಯರ್ಥಿಗೆ ಕೆಲವೊಂದಿಷ್ಟು ಮಾಹಿತಿನ ಹೇಳಿದಾರೆ. ಸೊ ಸ್ನೇಹಿತರೆ, ಮೊದಲನೇದಾಗಿರ್ತಕ್ಕಂಥದ್ದು ಸೊ ಅಪ್ಲಿಕೇಶನ್. ಸೊ ನೀವೇನೋ ಒಂದು ಒಂದು ಸಿ ಆರ್ ಡಿ ಆರ್ ಅಪ್ಲಿಕೇಶನ್ಗೆ ಒಂದು ಸಿ ಆರ್ ಡಿ ಆರ್ ಒಂದು ಏನು ಅಪ್ಲಿಕೇಶನ್ ಅನ್ನು ಸಲ್ಲಿಸಿರ್ತೀರ, ಅರ್ಜಿಯನ್ನು ಸಲ್ಲಿಸಿರ್ತೀರ. ಸೊ ಆ ಒಂದು ಅರ್ಜಿ ಕಾಪಿನ ತೆಗೆದುಕೊಂಡು ಹೋಗಿ. ಸೆಕೆಂಡ್ ಆಗಿರ್ತಕ್ಕಂಥದ್ದು ಆ ಒಂದು ಹಾಲ್ ಟಿಕೆಟ್, ಒಂದು ಹಾಲ್ ಟಿಕೆಟ್ ಅನ್ನ ತೆಗೆದುಕೊಂಡು ಹೋಗಿ. ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನು ಹಾಲ್ ಟಿಕೆಟ್ ಇದೆಯಲ್ಲ, ಸೊ ಅದನ್ನ ತೆಗೆದುಕೊಂಡು ಹೋಗಿ. ಇನ್ನೊಂದು ಅಡ್ರೆಸ್ ಅಥವಾ ಆಧಾರ್ ಕಾರ್ಡ್ ಅಂತ ಇಂಪಾರ್ಟೆಂಟ್ ಆಗಿ, ಸೊ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ. ಈ ಮೂರವನ್ನು ತೆಗೆದುಕೊಂಡು ಕೆಲವೊಂದಿಷ್ಟು ಜನ ಏನಾಗಿರ್ತಾರೆ, ಕೆಲವೊಂದಿಷ್ಟು ಆಧಾರ್ ಕಾರ್ಡ್ ಅಲ್ಲಿ ಕೆಲವೊಂದಿಷ್ಟು ಫೋಟೋಗಳು ಬಂದಿರೋದಿಲ್ಲ. ಸೊ ಅವ್ರು ಏನ್ ಮಾಡಿ ಒರಿಜಿನಲ್ ಆಗಿರ್ತಕ್ಕಂಥ ಒಂದು ಫೋಟೋ ಕಾಪಿಯನ್ನು ಕೂಡ ನಿಮ್ ಜೊತೆ ತೆಗೆದುಕೊಂಡು ಹೋಗಿ. ಸೊ ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇರಲಿ, ಒರಿಜಿನಲ್ ಆಗಿರೋದು, ಸೊ ಹಾಲ್ ಟಿಕೆಟ್ ಇರಲಿ, ಹಾಗೆ ಅಪ್ಲಿಕೇಶನ್ ಇರಲಿ, ಹಾಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥದ್ದು ಪೆನ್ ಸ್ನೇಹಿತರೆ. ಸೊ ಯಾವುದೇ ರೀತಿಯಾದಂಥ ಜೆಲ್ ಪೆನ್ಗಳನ್ನ ಯೂಸ್ ಮಾಡಕ್ ಹೋಗಬೇಡಿ. ಸೊ ಯಾವುದೇ ರೀತಿಯಾದಂಥ ಜೆಲ್ ಪೆನ್ಗಳನ್ನ ಯೂಸ್ ಮಾಡಕ್ ಹೋಗಬೇಡಿ. ಸೊ ಬಾಲ್ ಪೆನ್ಗಳನ್ನ ಯೂಸ್ ಮಾಡಿ, ಸಾಧ್ಯವಾದಷ್ಟು ಬ್ಲ್ಯಾಕ್ ಅಥವಾ ಬ್ಲೂ ಪೆನ್ ಅನ್ನ ಯೂಸ್ ಮಾಡಿ. ಸೊ ಬ್ಲ್ಯಾಕ್ ಅಥವಾ ಬ್ಲೂ ಪೆನ್ ಅನ್ನ ಯೂಸ್ ಮಾಡಿ. ಸೊ ಸಾಧ್ಯವಾದಷ್ಟು, ಯಾಕಂದ್ರೆ ಜೆಲ್ ಪೆನ್ ಅವಶ್ಯಕತೆನೇ ಇರುವುದಿಲ್ಲ. ಸೊ ಜೆಲ್ ಪೆನ್ ಅನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಸೊ ಯಾವ್ದಂದ್ರೆ ಬಾಲ್ ಪೆನ್ ಅನ್ನ ಅಥವಾ ಬ್ಲ್ಯಾಕ್ ಅಥವಾ ಬ್ಲೂ ಪೆನ್ ಅನ್ನ ಒಯ್ಯಿರಿ ಅಂತ ಹೇಳ್ತೀನಿ. ಹಾಗೆ ಇನ್ನ ಏನನ್ನ ತೆಗೆದುಕೊಂಡು ಹೋಗಬಾರ್ದು ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿನ ಹೇಗೆ ಹೇಳ್ಬಿಡ್ತೀನಿ. ಸೊ ಈಗಾಗಲೇ ವಸ್ತ್ರ ಸಂಹಿತೆ ಬಗ್ಗೆ ಜಲ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹೇಳಿದ್ದೀನಿ. ಹಾಗೆ ಇನ್ನು ಏನ್ ತೆಗೆದುಕೊಂಡು ಹೋಗಬಾರ್ದು ಅಂತಂದ್ರೆ, ಸೊ ಯಾವುದೇ ರೀತಿಯಾದ ಫೋನ್ಗಳ ಅವಶ್ಯಕತೆ ಇರೋದಿಲ್ಲ, ಫೋನ್ಗಳನ್ನು ತೆಗೆದುಕೊಂಡು ಹೋಗಿಲ್ಲ. ಹಾಗೆ ಈ ಫೋನ್ಗಳನ್ನು ತೆಗೆದುಕೊಂಡು ಹೋಗೋದಿಲ್ಲ. ಹಾಗೆ ಬ್ಲೂಟೂತ್ಗಳಾಗಿರ್ಬೋದು, ಸೊ ಕಿವಿಯಲ್ಲಿ ಇರ್ತಕ್ಕಂಥ ಯಾವುದೇ ಏನು ಅಳವಡಿಕೆ ಮಾಡಿಕೊಂಡು ಕೆಲವೊಂದಿಷ್ಟು ಜನ ಪರೀಕ್ಷೆನ ಎದುರಿಸಕ್ಕೆ ಹೋಗ್ತಾರೆ. ಸೊ ಅದು ಕೂಡ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಸೊ ಅದು ಕೂಡ ಯಾವುದೇ ರೀತಿಯಾದಂಥ ಒಂದು ಫೋನ್ಗಳನ್ನ ಕೂಡ ಹೋಗಿರ್ಬೋದು, ಬ್ಲೂಟೂತ್ಗಳಾಗಿರ್ಬೋದು, ಸೊ ವಾಚ್ಗಳು, ಕೈಯಲ್ಲಿ ವಾಚ್ಗಳನ್ನ ಕಟ್ಟೋದಾಗಿರ್ಬೋದು, ಸೊ ಇದು ಕೂಡ ನಿಷೇಧಿಸಲಾಗಿದೆ. ಸೊ ನೀವು ಏನ್ ಅಂದ್ರೆ ಫುಲ್ ಆಗಿ ನಿಮ್ಮ ಡ್ರೆಸ್ ಬಿಟ್ಟರೆ, ನಿಮ್ಮ ಒಂದು ಪ್ಯಾಂಟು ಮತ್ತೆ ಶರ್ಟು ಮತ್ತೆ pen, application, hall ticket, Aadhaar card ಇವುಗಳನ್ನ ಬಿಟ್ಟರೆ ನಿಮ್ಮ ಹತ್ರ ಯಾವುದೇ ರೀತಿಯಾದಂಥ ವಸ್ತ್ರಗಳು ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇರಬಾರ್ದು. ಸೊ ಈಗಾಗಲೇ ಹೇಳಿದ್ದೀನಿ, ಸೊ ಏನು ತೆಗೆದುಕೊಂಡು ಹೋಗಬೇಕು ಹಾಗೆ ಏನು ತೆಗೆದುಕೊಂಡು ಹೋಗಬಾರ್ದು ಅಂತ ಹೇಳಿದ್ದೀನಿ. ಸೊ ಇಷ್ಟನ್ನ ನೀವು ಫಾಲೋ ಮಾಡಿ ಅಂತ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಪರೀಕ್ಷೆನ ಹೇಗೆ ಎದುರಿಸಬೇಕೆಂಬುದು. ಸೊ ಸ್ನೇಹಿತರೆ, ಈಗಾಗಲೇ ಎರಡರಿಂದ ಅಥವಾ ಮೂರರಿಂದ ಕೆಲವೊಂದಿಷ್ಟು ಜನ ವರ್ಷಗಳಿಂದ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇನ್ನೊಂದು ಪರೀಕ್ಷೆ ತಯಾರಿಯನ್ನು ನಡೆಸ್ತಿದ್ದೀರಿ. ಸೊ ಏನೆಂದ್ರೆ ಸೊ ಒಂದೂವರೆ ಗಂಟೆ ಅಥವಾ ತೊಂಬತ್ತು ನಿಮಿಷಗಳ ಸಮಯದಲ್ಲಿ ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತ ಏನೊಂದು ತೀರ್ಮಾನ ಇದೆ. ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತ ನಿಮ್ಮ ಕೊನೆಯ ಅವಕಾಶ ಅಥವಾ ಈ ಒಂದು ತೊಂಬತ್ತು ನಿಮಿಷದಲ್ಲಿ ನಿಮ್ಮ ಹಣೆ ಬರನ ಚೇಂಜ್ ಆಗುವಂತ ಸಮಯ ಇರ್ತದೆ. ಸೊ ಆ ಒಂದು ಉದ್ದೇಶದಿಂದ ಈ ಒಂದು ತೊಂಬತ್ತು ನಿಮಿಷವನ್ನ ತುಂಬಾ ಮಹತ್ವವಾಗಿರೋದ್ರಿಂದ ಸೊ ಈ ಒಂದು ತೊಂಬತ್ತು ನಿಮಿಷವನ್ನ ಯಾವ ರೀತಿಯಾಗಿ ನೀವು ಸದುಪಯೋಗ ಪಡಿಸಿಕೊಳ್ಬೇಕನ್ನುವುದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಹಾಗಾದ್ರೆ ಈ ಒಂದು ತೊಂಬತ್ತು ನಿಮಿಷವನ್ನ ನಾವು ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬೇಕಂದ್ರೆ ಈಗಾಗಲೇ ನಮ್ಮ ಒಂದು ಸ್ಪರ್ಧಾ ಕಾಲಾಗ್ನಿ ಯೂಟ್ಯೂಬ್ ಚಾನಲ್ ಅಲ್ಲಿ ಈ ಒಂದು ತೊಂಬತ್ತು ನಿಮಿಷವನ್ನ ಯಾವ ರೀತಿಯಾಗಿ ಪರೀಕ್ಷಾ ಅವಧಿಯಲ್ಲಿ ಉಪಯೋಗಿಸಿಕೊಳ್ಬೇಕು ಎಂಬುದರ ಬಗ್ಗೆ ಈಗಾಗಲೇ ಸಂಪೂರ್ಣವಾಗಿ ಅಂತ ಮಾಹಿತಿಯನ್ನು ನೀಡಿದ್ದೀನಿ. ಸೊ ಅದನ್ನ ಯಾರು ನೋಡಿಲ್ಲ, ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ಒಂದು ವಿಡಿಯೋದ ಲಿಂಕ್ ಹಾಕಿರ್ತೀನಿ. ಸೊ ಅವರು ನೋಡಿ ಅಂತ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ನೆಕ್ಸ್ಟ್ ಇರ್ತಕ್ಕಂಥದ್ದು ಸೊ ಓ ಎಂ ಆರ್ ಅನ್ನ ತುಂಬುವಾಗ ಸರಿಯಾಗಿ ಭರ್ತಿ ಮಾಡಿ ಸ್ನೇಹಿತರೆ. ಸೊ ತಮ್ಗೆಲ್ಲರಿಗೂ ಗೊತ್ತಿದೆ, ಸೊ ಓ ಎಂ ಆರ್ ಅನ್ನ ಕೊಟ್ಟಿರ್ತಾರೆ ಪರೀಕ್ಷಾ ಅವಧಿ ದಿನ. ಸೊ ನಿಮ್ಮ ಒಂದು ಪರೀಕ್ಷಾ ಅಥವಾ ನಿಮ್ಮ ಒಂದು ಹಣೆ ಬರಹನ ಬರೆದಿರ್ತಕ್ಕಂಥ ಒಂದು ಪೇಪರ್ ಹಾಳೆ ಯಾವುದಪ್ಪ ಅಂದ್ರೆ ಈ ಒಂದು ಓ ಎಂ ಆರ್ ಸೀಟ್ ಅಂತ ಹೇಳ್ತೀರಿ ಸ್ನೇಹಿತರೆ. ಸೊ ಈ ಒಂದು ಓ ಎಂ ಆರ್ ಸೀಟ್ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಆಗಿರ್ಬೋದು, ಹಾಗೆ ಹಾಲ್ ಟಿಕೆಟ್ಗೆ ಸಂಬಂಧಪಟ್ಟಂತೆ ಏನು ಸಂಖ್ಯೆಗಳಿರ್ತವೆ, ಹಾಗೆ ಓ ಎಂ ಆರ್ ಸೀಟ್ಗಳಿಗೆ ಸಂಬಂಧಪಟ್ಟಂತೆ ಅಥವಾ ಏನೊಂದು ಕ್ವಶನ್ ಪೇಪರ್ಗೆ ಸಂಬಂಧಪಟ್ಟಂತೆ ಸಿರೀಸ್ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಸಿಗ್ನೇಚರ್ ಆಗಿರ್ಬೋದು, ಅವುಗಳನ್ನ ಸರಿಯಾಗಿ ತುಂಬಿ ಅಂತ ಹೇಳ್ತೀನಿ. ಕೆಲವೊಂದಿಷ್ಟು ಸಲ ಏನ್ ಮಾಡ್ತಾರೆ, ಸೊ ಅಪ್ಲಿಕೇಶನ್ ಏನು ಸಂಖ್ಯೆ ಇರ್ತದ, ಸೊ ಈ ಒಂದು ಅಪ್ಲಿಕೇಶನ್ ಸಂಖ್ಯೆ ತುಂಬುವಾಗ ಏನ್ ಮಾಡ್ತಾರೆ, ಕೆಲವೊಂದಿಷ್ಟು ಜನ ಸೊ ಹೇರಾಪರಿಯಾಗಿ ತುಂಬಿಡ್ತಾರೆ. ಸೊ ಎರಡಿರೋ ಜಾಗದಲ್ಲಿ ಮೂರನ್ನ ತುಂಬ್ತಾರೆ. ಸೊ ಎಕ್ಸಾಂಪಲ್ ಆಗಿ ಇಲ್ಲಿ ಕೆಳಗಡೆ ಓ ಎಂ ಆರ್ ಸೀಟ್ ಇದೆ ಅಂತ ತಕೊಳ್ಳಿ. ಸೊ ನಿಮ್ಮ ಅಪ್ಲಿಕೇಶನ್ ಸಂಖ್ಯೆ ಒಂದು ಎರಡು ಮೂರು ನಾಲ್ಕು ಅಂತ ಇದ್ರೆ, ಸೊ ಕೆಳಗಡೆ ಇಲ್ಲಿ ಏನಿರ್ತದೆ ಅಂತಂದ್ರೆ ಸೊ ರೌಂಡ್ ಕಲರ್ ಇರ್ತವೆ. ಸೊ ರೌಂಡ್ ಇಲ್ಲಿ ನೀವು ಒಂದನ್ನ ತುಂಬಬೇಕಾಗಿರ್ತದ. ಸೊ ಒಂದನ್ನ ತುಂಬಕ್ ಹೋಗಿ ಏನ್ ಮಾಡ್ತಾರೆ, ಕೆಲವೊಂದಿಷ್ಟು ಜನ ಜೀರೋ ತುಂಬಿಡ್ತಾರ ಅಥವಾ ಎರಡನ್ನ ತುಂಬಿಡ್ತಾರೆ. ಸೊ ಈ ರೀತಿಯಾದಂತ ಒಂದು ಏನ್ ಮಾಡ್ತೀರಿ, ಸೊ ಈ ಒಂದು ತಪ್ಪುಗಳನ್ನ ಯಾವುದೇ ಕಾರಣಕ್ಕಾಗಿ ಮಾಡಬೇಡಿ. ಸೊ ಅಕಸ್ಮಾತ್ ಆಗಿ ಈ ರೀತಿಯಾದಂತ ಕಾರಣ ಏನಾದ್ರು ಮಾಡಿದ್ರೆ, ಸೊ ಕೆಲವೊಂದ್ಸಲ ನೀವೇನ್ ಮಾಡಿ ಅಂತಂದ್ರೆ ಆ ಏನು ಮೇಲ್ವಿಚಾರಕರು ಬಂದಿರ್ತಾರೆ ಕೊಠಡಿಗೆ, ಸೊ ಅವರನ್ನ ಕೇಳಿ ಸರ್ ಹಿಂಗ್ ತುಂಬ್ತಾ ಇದೆ, ಸೊ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸೊ ಓ ಎಂ ಆರ್ ಸೀಟ್ ಅನ್ನ ಚೇಂಜ್ ಮಾಡಿ ಕೊಡಿ ಅಂತ ಕೇಳಿ. ಸೊ ಕೆಲವೊಂದ್ಸಲ ಕೊಡ್ಬೋದು, ಇಲ್ಲ ಕೊಡದೇ ಇರ್ಬೋದು. ಸೊ ಯಾಕಂದ್ರೆ ಓ ಎಂ ಆರ್ ಸೀಟ್ಗಳು ಯಾವ ಒಂದು ಅಭ್ಯರ್ಥಿಗಳಿರ್ತಾರೆ, ಸೊ ಅವರಿಗೆ ಸೀಮಿತವಾಗಿರ್ತವೆ. ಸೊ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಿ ಕೊಡೋದಿಲ್ಲ. ಸೊ ಕೊಟ್ಟರು ಕೊಡ್ಬೋದು, ಕೊಡದೇ ಇರ್ಬೋದು. ಸೊ ಅದಕ್ಕೊಂದು ಉದ್ದೇಶದಿಂದ ಸೊ ಏನು ಅಪ್ಲಿಕೇಶನ್ ಅನ್ನ ತುಂಬುವಾಗ ಸೊ ಕರೆಕ್ಟ್ ಆಗಿ ತುಂಬಿ ಅಂತ ಹೇಳ್ತೀನಿ. ಹಾಗಾದ್ರೆ ಸ್ನೇಹಿತರೆ, ನೆಕ್ಸ್ಟ್ ಇರ್ತಕ್ಕಂಥದ್ದು ಸೊ ಯಾವುದೇ ಒಂದು ಭಯ ಬೇಡ ಸ್ನೇಹಿತರೆ. ಸೊ ಈಗಾಗಲೇ ಹೇಳಿದಾಗೆ ಸೊ ಒಂದರಿಂದ ಅಥವಾ ಎರಡು ವರ್ಷಗಳಿಂದ ಹಲವಾರು ದಿನ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ತುಂಬಾ ಪ್ರಯತ್ನವನ್ನು ಪಟ್ಟು ಓದಿದಿರಿ, ಎಲ್ಲ ಸಿಲೆಬಸ್ ಅನ್ನು ಕೂಡ ರಿವಿಷನ್ ಮಾಡಿದಿರಿ, ಹಾಗೆ ಏನು ಟೆಸ್ಟ್ ಸೀರೀಸ್ ಅನ್ನು ಕೂಡ ತಗೊಂಡಿರಿ, ಕರೆಂಟ್ ಅಫೇರ್ಸ್ ಅನ್ನು ಕೂಡ ಓದಿದ್ರಿ. ಸೊ ಹಲವಾರು ವಿಷಯಗಳನ್ನ ಓದಿದ್ರಿ. ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನು ನಾವು ಪರೀಕ್ಷೆ ತಯಾರಿ ನಡೆಸಬೇಕು ಅವುಗಳನ್ನೆಲ್ಲವೂ ಕೂಡ ತಯಾರಿ ಮಾಡಿದಿರಿ. ಸೊ ಆ ಒಂದು ತಯಾರಿಯನ್ನು ನಡೆಸು ಕೂಡ ಸೊ ಯಾವುದೇ ರೀತಿಯಾದಂಥ ಭಯ ಬೇಡ. ಸೊ ನಾನೇನೋ ಪಾಸ್ ಆಗ್ತೀನಾ ಫೇಲ್ ಆಗ್ತೀನಾ, ಸೊ ಪಾಸ್ ಆದ್ರೆ ಏನ್ ಗತಿ, ಫೇಲ್ ಆದ್ರೆ ಏನ್ ಗತಿ, ಸೊ ಆ ರೀತಿಯಾದಂಥ ಯೋಚನೆಗಳು ನಿಮಗೆ ಬೇಡ. ಯಾಕಂದ್ರೆ ನಿಮ್ಮ ಒಂದು ಪ್ರಯತ್ನವನ್ನ ನೀವು ಮಾಡಿದಿರಿ. ಸೊ ನಿಮ್ಮ ಒಂದು ಪ್ರಯತ್ನವನ್ನು ನೀವು ಮಾಡಿ ಕೂಡ ಸೊ ಪರೀಕ್ಷೆಯಲ್ಲಿ ಎದುರಿಸಬೇಕಾದಂತೂ ನಿಮ್ಮ ಒಂದು ಇದಿದೆ. ಸೊ ಆ ಒಂದು ಉದ್ದೇಶದಿಂದ ಏನ್ ಮಾಡಿ, ಯಾವುದೇ ರೀತಿಯಾದಂಥ ಭಯವನ್ನ ಇಟ್ಕೊಳಕ್ ಹೋಗ್ಬೇಡಿ. ಸೊ ಏನು ಪಾಸಿಟಿವ್ ಮೈಂಡ್ ಅಲ್ಲಿ ಎಕ್ಸಾಮ್ಗೆ ತೆರಳಿ ಅಂತ ಹೇಳ್ತೀನಿ. ಸೊ ಏನಂತಂದ್ರೆ ಇನ್ನ ನೆಕ್ಸ್ಟ್ ಆಗಿರ್ತಂದು ಪ್ರಶ್ನೆಗಳನ್ನ ನೋಡಿ ಉತ್ತರಿಸಿ ಯಾವುದೇ ಕಾರಣಕ್ಕೂ. ಸೊ ಪ್ರಶ್ನೆ ಪತ್ರಿಕೆ ನಿಮ್ಮ ಹತ್ರ ಕೊಟ್ಟಿರ್ತಾರೆ. ಸೊ ಪ್ರಶ್ನೆ ಪ್ರಶ್ನೆ ಪತ್ರಿಕೆ ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಸೊ ಏನು ಪ್ರಶ್ನೆ ಇದೆ, ಸೊ ಅದಕ್ಕೆ ಸಂಬಂಧಪಟ್ಟಂತ ಉತ್ತರ ಏನೆಂಬುದನ್ನ ಕರೆಕ್ಟ್ ಆಗಿ ನೋಡಿ ಕರೆಕ್ಟ್ ಆಗಿ ಫಿಲ್ ಮಾಡಿ. ಸೊ ಏನಾಗುತ್ತೆ ಅಂತಂದ್ರೆ ಕೆಲವೊಂದು ಸಮಯದಲ್ಲಿ ಸೊ ಪ್ರಶ್ನೆನ ನೋಡಿರ್ತೀರಿ, ಆ ಒಂದು ಪ್ರಶ್ನೆಯಲ್ಲಿ ಒಂದನೇ ಆಪ್ಷನ್ಸ್ ಎ ಅಂತ ಆಪ್ಷನ್ಸ್ ಇರುತ್ತೆ. ಸೊ ಎ ಆಪ್ಷನ್ಸ್ ಅನ್ನ ತುಂಬಕ್ ಹೋಗಿ ಒಂದನೇ ಆಪ್ಷನ್ ತುಂಬಕ್ ಹೋಗಿ ಕೆಲವೊಂದ್ಸಲ ಸೊ ಎರಡನೇ ಆಪ್ಷನ್ ತುಂಬಿದೆ, ಮೂರನೇ ಆಪ್ಷನ್ ತುಂಬಿದೆ, ಈ ರೀತಿಯಾಗಿ ಮಾಡ್ತಿರ್ತಾರೆ. ಸೊ ಆ ಒಂದು ತಪ್ಪುಗಳನ್ನ ಯಾವುದೇ ಕಾರಣಕ್ಕಾಗಿ ಮಾಡಬೇಡಿ. ಯಾಕಂದ್ರೆ ಈ ಒಂದು ಪರೀಕ್ಷೆಯಲ್ಲಿ ಋಣಾತ್ಮಕ ಅಂಕ ಇರೋದ್ರಿಂದ ಸೊ ನೀವು ಗಳಿಸ್ತಕ್ಕಂಥ ಅಂಕಗಳು ಇಂಪಾರ್ಟೆಂಟು, ನೀವು ಕಳ್ಕೊತಕ್ಕಂಥ ಅಂಕಗಳು ಕೂಡ ಇಂಪಾರ್ಟೆಂಟು. ಕೆಲವೊಂದ್ಸಲ ಜೀರೋ ಪಾಯಿಂಟ್ ಟ್ವೆಂಟಿ ಫೈವ್ ಕೂಡ ಈ ಒಂದು ಪರೀಕ್ಷೆಯಿಂದ ಅಂದ್ರೆ ಏನು ಸೆಲೆಕ್ಷನ್ ಲಿಸ್ಟ್ ಇಂದ ಹಿಂದುಳಿತಕ್ಕಂಥ ಅಭ್ಯರ್ಥಿಗಳು ಕೂಡ ಇದ್ದಾರೆ. ಸೊ ಆ ಒಂದು ಉದ್ದೇಶದಿಂದ ಆ ತಪ್ಪುಗಳನ್ನ ನೀವು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಸೊ ಯಾವ ರೀತಿಯಾಗಿ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ತೊಂಬತ್ತು ನಿಮಿಷವನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು ಅಥವಾ ಈ ಒಂದು ತೊಂಬತ್ತು ನಿಮಿಷವನ್ನ ನಾವು ಯಾವ ರೀತಿಯಾಗಿ ಬಡ ಬಳಸ್ಕೋಬೇಕೆಂಬುದರ ಬಗ್ಗೆ ಈಗಾಗಲೇ ವಿಡಿಯೋವನ್ನ ಮಾಡಿದ್ದೀನಿ. ಸೊ ಅವುಗಳನ್ನ ನೋಡಿ. ಸೊ ಸ್ನೇಹಿತರೆ, ಸೊ ಕೊನೆಯದಾಗಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇಷ್ಟು ದಿನ ನೀವು ಏನು ಎರಡರಿಂದ ಮೂರು ವರ್ಷಗಳ ಕಾಲ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ತಯಾರಿ ನಡೆಸಿದ್ರಿ. ಸೊ ಆ ಒಂದು ಭರವಸೆ ನಿಮ್ಮಲ್ಲಿರಲಿ. ನಿಮ್ಮ ತಂದೆ ತಾಯಿಯ ಆಶೀರ್ವಾದ, ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದ್ದೇ ಇರುತ್ತದೆ. ನಿಮ್ಮ ಕಷ್ಟ ಏನು ಇಷ್ಟು ದಿನ ಕಷ್ಟಪಟ್ಟಿದ್ರಿ, ಸೊ ಅದಕ್ಕೆ ಒಂದು ಕಾಲ ಬಂದೇ ಬರ್ತದೆ. ಸೊ ಏನು ಅಂದ್ರೆ ಸ್ನೇಹಿತರೆ, ಸೊ ಕೊನೆಯದಾಗಿ ಇರತಕ್ಕಂಥದ್ದು ಏನಪ್ಪಾ ಅಂದ್ರೆ, ಸೊ ಪ್ರಯತ್ನ ಯಾವತ್ತಿದ್ರೂ ಸಾಗುತ್ತಿರಲಿ. ಸೊ ಗೆಲುವು ದೊರಕುವರೆಗೂ ಈ ಒಂದು ಪ್ರಯತ್ನ ಸಾಗುತ್ತಿರಲಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರ್ತದೆ. ಈಗಾಗಲೇ ತೊಂಬತ್ತು ನಿಮಿಷಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ತೊಂಬತ್ತು ನಿಮಿಷವನ್ನು ಬಳಸಬೇಕೆಂಬುದರ ಬಗ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ವಿಡಿಯೋ ಹಾಕಿದ್ದೇನೆ, ಅದನ್ನ ನೋಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಮುಂದಿನ ಒಂದು ಅವಧಿಯಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ತಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.